ಏ ಸ್ಟಾರ್ಟಾ? ರೆಡಿ ಸರ್, ಮಾತಾಡಿ.
Kora ಚಿತ್ರ ಒಂದು ಸುಂದರವಾಗಿರ್ತಕ್ಕಂಥ ಚಿತ್ರ, ಒಂದು ಹೊಸತನವನ್ನು ರೂಪಿಸ್ತಕ್ಕಂಥ ಚಿತ್ರ. ಕಾಂತಾರ ನೋಡಿದ ನಂತರ ಕಾಂತಾರಕ್ಕೆ ಇನ್ನೊಂದು ಹೊಸ ರೂಪವನ್ನು ಕೊಟ್ಟು ಮತ್ತೆ ಹೊಸತನದ ಒಂದು ಪ್ರಯತ್ನ ನಡೀತಿದೆ ಅಂಥೇಳಿ ರೂಪಿಸಿರ್ತಕ್ಕಂಥವರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಮೂರ್ತಿ ಸೋದರರು. ಇವತ್ತು Kora ನೋಡಿದ ನಂತರ ಇಲ್ಲಿ ತನಕ ನೋಡಿರ್ತಕ್ಕಂಥ ಸಿನಿಮಾಗಳಲ್ಲಿ ಬೇರೆ ದಾರಿಯನ್ನೇ ತೋರಿಸ್ತಕ್ಕಂಥ ಒಂದು ಸಿನಿಮಾ Kora. ಒಂಚೂರೂ ಬೋರ್ ಆಗೋದಿಲ್ಲ. Kora ಎಲ್ಲರನ್ನು ಗೆಲ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ನಮಸ್ಕಾರ.
Kora ಸುನಾಮಿ ಕಿಟ್ಟಿ ಬಿಗ್ ಬಾಸಲ್ಲಿ ರಿಯಾಲಿಟಿ ಶೋ ಅಲ್ಲಿ ಎಲ್ಲರ ಮನ್ಸನ್ನು ಗೆದ್ದಿ ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಶ್ರೀಮಂತ ಅಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ, ಯಾರ ಸಹಾಯ ಇಲ್ಲದೆ ಒಂದು ವಿಭಿನ್ನವಾದ ಪ್ರಯತ್ನ ಮಾಡ್ಕೊಂಡು ಅವನಲ್ಲೇ ಒಂದು ಒಂದು ವಿಭಿನ್ನವಾದ ಒಂದು ಏನು ಮಾರ್ಷಲ್ ಆರ್ಟ್ಸು ಟ್ಯಾಲೆಂಟ್ಸು ಎಲ್ಲ ತೋರಿಸ್ಕೊಂಡು ಜನರ ಪ್ರೀತಿನ ಗೆಲ್ಕೊಂಡು ಇವತ್ತು Kora ಸಿನಿಮಾ, ಇವತ್ತು ಒರಟ ಸಿನಿಮಾ ಆದಮೇಲೆ ಒರಟ ಒಂಥರ ಅದ್ದೂರಿಯಾಗಿ ಹಿಟ್ ಕೊಟ್ಟಾದ್ಮೇಲೆ ಒರಟ ಡೈರೆಕ್ಟ್ರು ಕೂಡ ಈ Kora ಸಿನಿಮಾನ ಮಾಡಿದ್ದಾರೆ. ಸೆಲೆಕ್ಟ್ ಮಾಡಿದಾಗ ಕೋರಾನ I think ಈ ಮಾರ್ಷಲ್ ಆರ್ಟ್ಸು ಆ ಕ್ಯಾರೆಕ್ಟರ್ಗೆ ಇದು ಮಾಡಿದ್ದಾರೆ. ಅದೇ ರೀತಿ ಈ ಸಿನಿಮಾಲಿ ವಿಲನ್ ಕೂಡ ಪ್ರೊಡ್ಯೂಸರ್ ಕಮ್ ವಿಲನ್ ಕ್ಯಾರೆಕ್ಟರ್ ಏನು ಮಾಡಿದ್ದಾರೆ, ಒಂದು ಒಳ್ಳೆ ಒಂದು ಆ ವಿಲನ್ ಶೇಡಲ್ಲಿ ಒಂದು ಬ್ಯೂಟಿಫುಲ್ ಆಗಿ ಅವರು ಕೂಡ ಆ್ಯಕ್ಟರ್ ಆ್ಯಕ್ಟ್ ಆಗಿ ಒಂದು ಸ್ಲಮ್ ಸಿನಿಮಾಲಿ ಹೀರೋ ಆಗಿ ಮಾಡಿದರು. ಮತ್ತೊಮ್ಮೆ Kora ಚಿತ್ರದಲ್ಲಿ ಒಬ್ಬ ವಿಲನ್ ಕ್ಯಾರೆಕ್ಟ್ರಲ್ಲಿ ನಾನೊಬ್ಬ ನಟ ಅಂತ ತೋರಿಸ್ಲಿಕ್ಕೆ ಅವರು ಒಂದು ವಿಭಿನ್ನವಾದ ಪ್ರಯತ್ನದಲ್ಲಿ ಪ್ರೂವ್ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಹೀರೋಯಿನ್ ಕೂಡ ಭಾಳ ಅದ್ಭುತವಾಗಿ ಹೀರೋ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿ ವರ್ಕ್ ಮಾಡಿದ್ದಾರೆ. ಹಾಗೂ ನಮ್ಮ ಎಲ್ಲ ಎಲ್ಲ ಕ್ಯಾರೆಕ್ಟ್ರಲ್ಲಿ ಇರೋ ಪ್ರತಿಯೊಬ್ಬ ಕಲಾವಿದರು ಇರ್ಬೋದು, ಭಾಳ ಬ್ಯೂಟಿಫುಲ್ ಆಗಿ ಇದ್ರಲ್ಲಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಟೆಕ್ನಿಷಿಯನ್ಸು ಹೇಳಬೇಕು ಅಂದರೆ hats off, D O P ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಮೇಕಿಂಗಲ್ಲಿ ಇರ್ಬೋದು, ಭಾಳ ಬ್ಯೂಟಿಫುಲ್ ಆಗಿ ಟ್ರೈ ಮಾಡಿದ್ದಾರೆ. And Mister Kitty, all the best, ಒಳ್ಳೇದಾಗಲಿ. ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾಯಿರಿ. ಬಡವ್ರ ಮನೆ ಮಕ್ಕಳು ಯಾವತ್ತು ಕಲಾವಿದರಿಗೆ ಬಣ್ಣ ಹಚ್ಚಿದಾಗ ಶ್ರೀಮಂತರು ಬಡವರು ಅನ್ನೋದು ಬರಲ್ಲ. ಕಲಾವಿದ is always A ಕಲಾವಿದ. ಇವ್ರಿಗೆ ಸಾಥ್ ಕೊಟ್ಟು ನಾನು ಒಬ್ಬ ನಿರ್ಮಾಪಕ ಅಲ್ಲ, ನಾನು ಒಬ್ಬ ಕಲಾವಿದ ಅಂತ ನೀವು ಕೂಡ ಮಾಡಿದರೆ ಆಲ್ the best. ಈ ಥರ ಚಿತ್ರ ಎಲ್ಲ ಇನ್ನೂ ಹಲವಾರು ಚಿತ್ರ ಮಾಡ್ತಾರೆ. ಪ್ರಯತ್ನ ಮರಳಿ ಯತ್ನ ಮಾಡುವಂಥ ಪ್ರಯತ್ನ ಮಾಡಿ ಒಂದು ಬ್ಯೂಟಿಫುಲ್ ಸಿನಿಮಾ ಕೊಟ್ಟಿದ್ದಾರೆ. ಆಲ್ the best, ಒಳ್ಳೇದಾಗಲಿ. ದಯವಿಟ್ಟು ಎಲ್ಲ ಕನ್ನಡ ಚಿತ್ರ ಎಲ್ಲ ಪ್ರೇಕ್ಷಕರಿಗೆ ಕನ್ನಡ ಸಿನಿಮಾ ಯಾವುದೇ ಇರಲಿ, ಹೊಸದಿರಲಿ ಇಲ್ಲ ಒಬ್ಬ ಹೊಸ ನಟ ಇರಲಿ, ಒಬ್ಬ ಹಳೆ ನಟ ಇರಲಿ, ಭಾಳ ಒಬ್ಬರು ಕನ್ಸು ಕಟ್ ಮಾಡಿರ್ತಾರೆ ಕನ್ನಡ ಸಿನಿಮಾನ. ಸೊ ಕನ್ನಡ ಸಿನಿಮಾನ ಯಾವತ್ತು ಬೆಳೆಸಿ. ಬ್ಯೂಟಿಫುಲ್ ಕಂಟೆಂಟ್ ಇದೆ, ಕಂಟೆಂಟ್ ಇಲ್ಲದೆ ಯಾರು ಸ್ಟೋರಿ ಮಾಡಲ್ಲ. ಡೈರೆಕ್ಟ್ರು ಕೂಡ ನಿದ್ದೆಗೆಟ್ಟಿ ಭಾಳ ವರ್ಕಪ್ ಮಾಡಿರ್ತಾರೆ. ಸೊ ಎಲ್ಲ ಈ Kora ಚಿತ್ರಕ್ಕೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. Thank you, thank you, love you.
Hello, hi, ನಮಸ್ತೆ ಎಲ್ರಿಗೂ. ಇವತ್ತು Kora ಚಿತ್ರದ
ಸರ್, ಈ ಕಡೆ ಬನ್ನಿ.
ಇವತ್ತು Kora ಚಿತ್ರ ನೋಡಿಕೊಂಡು ಹೊರಗಡೆ ಬಂದು ಬಹಳ ಖುಷಿ ಆಗ್ತಿದೆ. ಫಸ್ಟ್ ಡೇ ಫಸ್ಟ್ ಶೋ ಕೂಡ ನೋಡಿದ್ದೆ, ಹೌಸ್ಫುಲ್ ಆಗಿತ್ತು, ಸುಮಾರು ಹೌಸ್ಫುಲ್. ಬಹಳ ಖುಷಿ ವಿಚಾರ ಏನಂತಂದ್ರೆ, ಒಂದು ಒಳ್ಳೆ ಚಿತ್ರತಂಡ ಸೇರ್ಕೊಂಡು ಒಳ್ಳೆ ಸಿನಿಮಾ ಮಾಡೋದು ಇವತ್ತು ಬಹಳ ಕಷ್ಟ ಇದೆ. ಒಂದು ಒಳ್ಳೆ ಟೀಮ್ ಕಟ್ಕೊಂಡು ಪಿ ಮೂರ್ತಿ ಡೈರೆಕ್ಟರ್, ನನ್ನ ಗೆಳೆಯ ಶ್ರೀ, ಸುನಾಮಿ ಕಿಟ್ಟಿ, ಇಡೀ ಚಿತ್ರತಂಡ ಏನು ಸೆಲ್ವಂ ಕ್ಯಾಮ್ರಾಮನ್ ಇರ್ಬೋದು, ನಮ್ಮ ಎಡಿಟರ್ ಗಿರಿಯವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಅವರವರ ಕೆಲಸನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವತ್ತು ಎಲ್ಲಾ ಕಡೆ ಹೌಸ್ಫುಲ್ ಆಗಿ ಸಿನಿಮಾ ಅದ್ಭುತವಾದಂಥ ಪ್ರಶಂಸೆ ಸಿಗ್ತಾ ಇದೆ ಅಂತಂದ್ರೆ ಎಲ್ಲರ ಒಂದು ಹಾರ್ಡ್ ವರ್ಕ್ ಇದೆ, ಪ್ರೀತಿಯಿಂದ ಕೆಲಸ ಮಾಡಿದ್ದಾರೆ. ದಯವಿಟ್ಟು ತಾವೆಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಮ ಸ್ನೇಹಿತರನ್ನ ನಿಮ್ಮ ಮನೆಯವ್ರನ್ನ ಕರ್ಕೊಂಡ್ಬಂದು ಸಿನಿಮಾ ನೋಡಿ ಅಂತ ಎಲ್ಲರಲ್ಲೂ ಕೇಳ್ಕೊಂತೀನಿ. ಯಾಕಂದ್ರೆ ಇವತ್ತಿನ ದಿವಸಗಳಲ್ಲಿ ಥಿಯೇಟರ್ಗಳ ಸಂಖ್ಯೆ ಬಹಳಷ್ಟು ಇಳಿಮುಖ ಆಗ್ತಿದೆ. ಕನ್ನಡ ಚಿತ್ರರಂಗ ಇವತ್ತು ಏನು ಜನ ಬರಲ್ಲ ಅನ್ನೋ ಒಂದು ಮಾತಿತ್ತು ಹೊಸಬ್ರ ಸಿನಿಮಾಗೆ. ಪ್ರತಿಯೊಬ್ಬರು ಕೂಡ ಹೊಸಬರಾಗಿ ಬಂದೇ ಹಳಬರಾಗಿರ್ತಾರೆ. ಬಟ್ ಈ ನಾನೇನು ಈ ಸಿನಿಮಾ ಅಂತ ಇವತ್ತು Kora ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸುನಾಮಿ ಕಿಟ್ಟಿ ಕೂಡ ಆಲ್ರೆಡಿ ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಎಲ್ರಿಗೂ ಪರಿಚಿತ ಇರುವಂತವನು. ಪಿ ಮೂರ್ತಿ ಅವರು ಸಾಮಾಜಿಕ ಹೋರಾಟಗಳಲ್ಲಿ ಭಾಗವಹಿಸಿಕೊಂಡು ಜನಕ್ಕೆ ಪರಿಚಯ ಪರಿಚಿತ ಇರುವಂತವ್ರು. ಆ ಇಬ್ಬರದೊಂದು ಜುಗಲ್ಬಂದಿ. ಆ ನನ್ನ ನಿರ್ದೇಶಕ, ಈ ಚಿತ್ರದ ನಿರ್ದೇಶಕ ನನ್ನ ಗೆಳೆಯ ಶ್ರೀ, ಅದ್ಭುತವಾಗಿ ಅವನು ಮತ್ತೊಮ್ಮೆ ಆಕ್ಷನ್ ನಿರ್ದೇಶಕ ಅಂತೇಳಿ ಅವನು ಸಾಬೀತು ಮಾಡ್ಕೊಂಡಿದ್ದಾನೆ. ನಾಯಕಿ ನಟಿ ಚರಿಷ್ಮಾ ಇರ್ಬೋದು, ಸುನಾಮಿ ಕಿಟ್ಟಿ ಇರ್ಬೋದು, ಪಿ ಮೂರ್ತಿ ಅವರು ವಿಲನ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಏನು ವಿಲನ್ಗಳ ಕೊರತೆ ಕೊರತೆ ಅಂತಿದ್ರು, ಮತ್ತೊಬ್ಬ ವಿಲನ್ ಸಿಕ್ಕಿದ್ರು ಅಂತೇಳಿ ನಾವೆಲ್ಲರೂ ಖುಷಿ ಬೀಳ್ಬೋದು. ನಿಮ್ಮನ್ನ ರಂಜಿಸ್ತಾರೆ ಇಡೀ ಚಿತ್ರತಂಡ. ಮಠ ಅಣ್ಣ ಇರ್ಬೋದು, ಯತಿ ಇರ್ಬೋದು, ಮುನಿ ಇರ್ಬೋದು, ಹೇಳ್ತಾ ಹೋದ್ರೆ ಒಂದಷ್ಟು ಜನ, ಸಾಕಷ್ಟು ಜನ ಇದರಲ್ಲಿ ಒಂದಷ್ಟು ಹೊಸ ಪ್ರತಿಭೆಗಳು ಕೂಡ ಪಾತ್ರಗಳನ್ನ ಮಾಡಿದ್ದಾರೆ. ಎಲ್ಲೂ ನಿಮಗೆ ಹೊಸಬರು ಇದ್ದಾರೆ ಅಂತ ಎಲ್ಲೂ ಅನಿಸ್ತಾ ಇದ್ದೋ ಹಾಗೆ ಬಹಳ ಅಚ್ಚುಕಟ್ಟಾಗಿ ಅವರವರ ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ಅವ್ರು ಹಾಕಿರೋ ಸೆಟ್ ಆಗಿರ್ಬೋದು, ಹೋಗಿ ಕಾಡಲ್ಲಿ ಅವರು ಏನು ಎಫರ್ಟ್ಸ್ ಹಾಕಿ ಕೆಲಸ ಮಾಡಿದ್ದಾರೆ, ಪ್ರತಿಯೊಂದು ನಿಮಗೆ ಸ್ಕ್ರೀನ್ ಮೇಲೆ ಕಾಣುತ್ತೆ. ದಯಮಾಡಿ ನಿಮ್ಮ ಕುಟುಂಬ ಸಮೇತ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕ್ಲೈಮ್ಯಾಕ್ಸ್ನ ಮಿಸ್ ಮಾಡ್ಕೋಬೇಡಿ. ಸೆಕೆಂಡ್ ಹಾಫ್ ನಿಮ್ಮನ್ನ ಥಿಯೇಟ್ರ್ ತುದಿಲಿ ಹಿಡಿದು ಕೂರಿಸುತ್ತೆ. ಸಿನಿಮಾ ಬಹಳ ಅದ್ಭುತವಾಗಿದೆ. Thank you ಎಲ್ರಿಗೂ, ಒಳ್ಳೇದಾಗ್ಲಿ. ಸಿನಿಮಾ ನೋಡಿ, ಹರಸಿ ಹಾರೈಸಿ.
ನಮಸ್ಕಾರ. Kora ಒಂದು ಅದ್ಭುತವಾದ ಸಬ್ಜೆಕ್ಟ್ ತಗೊಂಡಿದ್ದಾರೆ. ರಿಯಲ್ ಇದೊಂದು ಬೇಸ್ಡ್ ಸಬ್ಜೆಕ್ಟು. ಎಷ್ಟು ಕಾಡು ಜನರದ್ದು ಏನು ಹೋರಾಟ ಮಾಡಿರೋಂಥ ಸಬ್ಜೆಕ್ಟ್ನ ತುಂಬ ಅದ್ಭುತವಾಗಿ ಡೈರೆಕ್ಟ್ ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿ ಈ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ. ಜೊತೆಗೆ ಏನಪ್ಪ ಒಂದು ಇಂಪಾರ್ಟೆಂಟು ಅಂದರೆ, ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ವಿಲನ್ ಸಿಕ್ಕಿದ್ರು ನಮ್ಮ ಮೂರ್ತಿ ಸರು. ಅದ್ಭುತವಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಶ್ರೀನಾರ್ ಕಿಟ್ಟಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಂಟೈರ್ ಟೋಟಲ್ ಕೋ ಆರ್ಟಿಸ್ಟ್ಗಳಲ್ಲಿ ಎಲ್ಲರೂ ಅವ್ರವ್ರ ಪಾತ್ರಕ್ಕೆ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಸಿನಿಮಾ ಎಲ್ಲರೂ ನೋಡಿ, ಅದ್ಭುತವಾಗಿ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you, thank you so much.
ಅವರ ತುಂಬ ಅದ್ಭುತವಾಗಿ ಸಿನಿಮಾವನ್ನು ಮಾಡಿದ್ದಾರೆ. ನಮ್ಮ ಪಿ ಮೂರ್ತಿ ಆಗಿರ್ಬೋದು, ಸುನಾಮಿ ಕಿಟ್ಟಿ ಆಗಿರ್ಬೋದು, ನಟಿ ಆಗಿರ್ಬೋದು, ತುಂಬ ಅರ್ಥಪೂರ್ಣವಾಗಿ ಒಂದು ಸಿನಿಮಾ ಬಂದಿದೆ. ಇವತ್ತು ಕನ್ನಡಿಗರೆಲ್ಲ ಸ- ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಬೇಕು. ಇವತ್ತು ಕನ್ನಡ ಸಿನಿಮಾ ಉಳಿಬೇಕಾಗಿದೆ. ಇವತ್ತು ಒಬ್ಬ ಒಳ್ಳೆ ಹೋರಾಟಗಾರ ಸಿನಿಮಾ ಮಾಡಿದ್ದಾನೆ. ಇಂಥ ಸಿನಿಮಾ ಎಲ್ಲ ಬಂದು ಫ್ಯಾಮಿಲಿ ಬಂದು ನೋಡ್ಬೋದು ಇದು. ಯಾಕಂದ್ರೆ ಲವ್ ಇದೆ, ಫೈಟ್ ಇದೆ, ಅಲ್ಲ ಕಾಡ್ದು ಒಂದು ಸ್ಟೋರಿ ತೊಗೊಂಡು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ ಈ ಸಿನಿಮಾ. ನಾಳೆ ನಮ್ಮ ವಿಲನ್ ಆ್ಯಕ್ಟ್ ಮಾಡೋದು ಪಿ ಮೂರ್ತಿಯವರು ಹಾಲಿವುಡ್ ಅಲ್ಲ ಬಾಲಿವುಡ್ಗೂ ಹೋಗ್ಬೇಕು ಅಂತ ವ್ಯಕ್ತಿಗಳು ಇವತ್ತು ಒಳ್ಳೆ ಆ್ಯಕ್ಟ್ ಮಾಡೋದು ಏನೋ ಒಂದು ಐವತ್ತು ಸಿನಿಮಾ ಮಾಡಿರ್ತಾರೆ, ಒಳ್ಳೆ ಒಳ್ಳೆ ಆ್ಯಕ್ಟ್ ಮಾಡಿದಾರೆ ಅವರು. ತುಂಬ ಖುಷಿ ಆಯ್ತು ನಮ್ಗೆ ಆ ಸಿನಿಮಾ ನೋಡಿ. ಎಲ್ಲ ಕುಟುಂಬ ಕರ್ನಾಟಕ ಜನ ಇವತ್ತು ಏನು ಏಳು ಕೋಟಿ ಜನ ಇದೆ ಇವತ್ತು ಇಂಥ ಸಿನಿಮಾನ ಉಳಿಸ್ಬೇಕಾಗಿದೆ. ಎಲ್ಲ ಬಂದು ದಯವಿಟ್ಟು ಥಿಯೇಟ್ರ್ ಬಂದು ನೋಡಿ ಎಲ್ಲ ಆ, ಅಭಿಮಾನಿಗಳು ಅಂತೇಳಿ ನನ್ನ ಅನಿಸಿಕೆ.
ನಮಸ್ಕಾರ, ನನ್ನ ಹೆಸರು ಭೀಮಪುತ್ರಿ ರೇವತಿ ರಾಜ್ ಅಂತ. ನಾನು ನಮ್ಮ ತಂಡ ಹಾಗೂ ನಮ್ಮ ಕುಟುಂಬದ ಸಮೇತ ಬಂದು ಇಲ್ಲಿ ಮೂವಿ ನೋಡಿದ್ವಿ, ಕೋವಾ Kora ಮೂವಿನ. ಬಹಳ ಅದ್ಭುತವಾಗಿರುವಂಥ ಮೂವಿ. ಸುನಾಮಿ ಕಿಟ್ಟಿ ಅವರು ಬಹಳ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ನಿಜವಾಗ್ಲೂ ಅದು ಅವರು ಈಗಾಗಲೇ ಎಸ್ಟಾಬ್ಲಿಷ್ ಆಗ್ಬೇಕಾಗಿತ್ತು. ಅಷ್ಟು ನೀವೆಲ್ಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಹಾಗೆ ಆ ಬಹಳ ಭಯಂಕರವಾಗಿ ಯಾವುದೇ ವಿಲನ್ಗೆ ಸಾಟಿ ಇಲ್ಲ ಅನ್ನೋ ಥರದಲ್ಲಿ ಆ, ಪಿ ಮೂರ್ತಿ ಅವರು ಇಡೀ ಸ್ಕ್ರೀನನ್ನೇ ಆವರಿಸ್ಕೊಂಡು ನಟ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಬಹಳ ಖುಷಿ ಆಗುತ್ತೆ ನೋಡ್ಲಿಕ್ಕೆ. ಆ, ಖಂಡಿತ ನೀವು ಬಂದು ಮೂವಿ ನೋಡ್ಬೇಕು. ಜೊತೆಗೆ ಹೊಸ ನಟಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಲವಲವಿಕೆಯಿಂದ ಮುದ್ ಮುದ್ದಾಗಿ ಮಾಡಿದ್ದಾರೆ. ಜ ಅದೆಲ್ಲದ್ರ ಜೊತೆಗೆ ಒಂದು ಹಾಡಿ ಜನ ಆದಿವಾಸಿಗಳ ಬದುಕನ್ನ ಅನಾವರಣ ಮಾಡಿರುವಂತಹ ಕತೆ ಇದು. ಯಾಕಂದ್ರೆ ಅದೆಲ್ಲವೂ ನಮ್ಮ ನ- ನಾನು ಸಹ ಒಂದು ಆ ಅದೇ ಒಂದು ಟ್ರೈಬಲ್ ಹೆಣ್ಮಗಳು, ನಮ್ಮ ನಿಮ್ಮ ಬದುಕನ್ನ ಅದು ಆ, ಹೊತ್ತ- ತೆರೆದು ತೋರಿಸುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರನ್ನು ಸಹ ಹಾಡಿನಲ್ಲಿರುವಂಥವ್ರು ಆದಿವಾಸಿಗಳು ಹೇಗೆ ಎಲ್ಲ ಒಂದು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ, ಹೇಗೆ ಒಂದು ಹೋರಾಟದ ವಿಭಿನ್ನವಾಗಿ ರೀತಿ ಒಂದು ಶೈಲಿನಲ್ಲಿ ಅದನ್ನ ತೋರಿಸಿದ್ದಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಖಂಡಿತ ಇದು ನಮ್ಮ ನಿಮ್ಮೆಲ್ಲರ ಕತೆ. ಕತೆ ತುಂಬಾನೇ ಚೆನ್ನಾಗಿದೆ. ಕತೆನೇ ಒಂದು ಹೀರೋ ಅಂತ ಹೇಳ್ಬೇಕು, ಅಷ್ಟು ಚೆನ್ನಾಗಿದೆ. ದಯಮಾಡಿ ಬಂದು ಥಿಯೇಟ್ರಿಗೆ ಬಂದು ಮೂವಿ ನೋಡ್ಬೇಕು. ತುಂಬಾ ಖರ್ಚು ಮಾಡಿದ್ದಾರೆ, ಸಾರ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಹಾಗಾಗಿ ಎಲ್ಲೂ ನಾವು ಮನೆಯಲ್ಲಿ ಕುತ್ಕೊಂಡು ಯಾವಾಗ್ಲೂ ಟಿವಿನಲ್ಲಿ ಬರುತ್ತೆ, ಓ ಟಿ ಟಿಲಿ ಬರುತ್ತೆ ನೋಡ್ತೀವಿ ಅನ್ನೋದಲ್ಲ. ನಿಜವಾಗ್ಲೂ ಆ ಕಲಾವಿದರಿಗೆ ಅದು ಹಾಕಿರೋ ದುಡ್ಡಿಗೆ ನಾವೊಂದು ನ್ಯಾಯ ಸಲ್ಲಿಸ್ಬೇಕು ಅಂದ್ರೆ ಥಿಯೇಟ್ರಿಗೆ ಬಂದು ನಾವು ಮೂವಿ ನೋಡ್ಬೇಕು. ಹಾಗಾಗಿ ಎಲ್ಲ ನನ್ನ ಕನ್ನಡದ ಆತ್ಮೀಯರು ಹಾಗೂ ಎಲ್ಲ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದು.
ತರ ಕಲಾವಿದರುಗಳು ಮುಂದೆ ಬರ್ತಾರೆ. ಜೊತೆಗೆ ನಮ್ಮ ಶ್ರೀ ಅವರು ಬಹಳ ಅದ್ಭುತವಾಗಿ ಒಂದು ಡೈರೆಕ್ಷನ್ ನ ಮಾಡಿದ್ದಾರೆ. ಇದು ಎರಡನೇ ಒಂದು ಬಹಳ ಒಂದು ಸಕ್ಸಸ್ಫುಲ್ ಆಗಿ ಓಡ್ಬೇಕಾಗಿರುವಂತದ್ದು. ಇನ್ನು ಮೇಲೆ ಇನ್ನೂ ಜನ ಮೂವಿ ಬಹಳ ತುಂಬಾ ಅದ್ಭುತವಾಗಿ ಬಂದಿದೆ. ಇದು ಸುಮ್ನೆ ತೋರಿಕೆಗಲ್ಲ, ನೀವು ಬಂದು ನೋಡಿ ಅದನ್ನ ಒಪಿನಿಯನ್ ಹೇಳ್ಬೇಕು, ಇಷ್ಟಪಡ್ತೀರಾ. ಇನ್ನು ಇನ್ನು ಮೇಲೆ ಇದು ಹೌಸ್ಫುಲ್ ಆಗುವಂತ ಮೂವಿ, ಇನ್ನು ಇನ್ನು ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಆಗಿ ಎಲ್ಲ ಕಡೆ ಓಡುತ್ತೆ ಅನ್ನೋದು ನನ್ನ ಒಂದು ಒಪಿನಿಯನ್. ಸಂಪೂರ್ಣ ಚಿತ್ರತಂಡಕ್ಕೆ ಶುಭವಾಗ್ಲಿ.
ನಮಸ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಸಕ್ಸಸ್ಫುಲ್ ಮೂವಿ ಅಂತ ಹೇಳ್ಬೋದು kora. ಯಾಕಂದ್ರೆ ಆದಿವಾಸಿಗಳ ಜೀವನನ ತಗೊಂಬಂದು ತೋರಿಸಿದಂಥ ಮೂವಿ ಇದು. ಇಲ್ಲಿ ಬ ಮಾಡುವಂಥ ಪಿ ಮೂರ್ತಿಯವರಾಗಿರ್ಬೋದು, ವಿಲನ್ ನಮ್ಮ ಹೀರೋ ಆಗಿರೋಂಥ ಕಿಟ್ಟಿಯವರಾಗಿರ್ಬೋದು, ಎಲ್ಲ ಕಲಾವಿದರು ಹೊಸಬರು ಅಂತ ಯಾರು ಅನ್ಸಲ್ಲ. ನೀವು ನೋಡ್ಬೋದು, ಈ ವಿಲನ್ ಅಂತ ಎಷ್ಟೋ ಹತ್ತು ಇಪ್ಪತ್ತು ಫಿಲ್ಮ್ ಐವತ್ತು ಫಿಲ್ಮ್ ಮಾಡಿದ್ರೋಗಿಂತ ಚೆನ್ನಾಗಿ ಒಂದು ವಿಲನ್ ಪಾತ್ರನ ಮಾಡಿದ್ದಾರೆ ಪಿ ಮೂರ್ತಿ ಅವರು. ಅವರಿಗೆ ಅಭಿನಂದನೆಗಳು ನಾನು ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರೂ ಫಸ್ಟ್ ಒಂದು ಕನ್ನಡ ಫಿಲ್ಮ್ನ ನಾವು ಬೆಳೆಸಬೇಕು ಅಂತಂದಾಗ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ. ಮತ್ತೆ ನಾಳೆ ಕೂಡ ನನ್ನ ಫ್ಯಾಮಿಲಿ ಒಟ್ಟಿಗೆ ಬಂದು ಈ ಫಿಲ್ಮ್ ನೋಡ್ತೀನಿ. ತುಂಬ ಅದ್ಭುತವಾಗಿ ಆ, ಒಂದು ಕಲೆನ ತೋರಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ ತಂಡಕ್ಕೆ. Thank you.
ಸ್ವಾಮಿ, ನಿಮ್ ತವ ಹೇಳಕ ನಮ್ ತವೇ ಏನು ಇಲ್ಲ. ಕಠೋರ ಕೋರ ನಡಗಸ್ತಾನ ಕರ್ನಾಟಕಕ್ಕ ನಡ್ಸಕ ಕೋರ ಬಂದಾನ. ಸೂಪರ್ ಆಗೈತಣ, ಸಖತ್ತಾಗೈತಣ. ನೀವು ಕೊಡೋ ದುಡ್ಡಿಗೆ ಏನು ಮೋಸ ಇಲ್ಲ ಅಣ್ಣ. ಅಣ್ಣ ಬಾರಣ, ನೀನು ಒಂದ್ಸತಿ ಬಂದ್ ನೋಡೋಣ, ಏನ್ ಸಖತ್ತಾಗೈತೆ ಗೊತ್ತಾ, ಹೆಂಗೈತ್ ಗೊತ್ತಾ ಮೂವಿ ನೋಡ್ಬೇಕಂದ್ರೆ. ಅಣ್ಣ ಇದು ಕಾಂತಾರನ ಕೆ ಜಿ ಎಫ್ ನ ಮಧ್ಯದಲ್ಲಿ ಏನೋ ಒಂದ್ ಲಿಂಕ್ ಬಿಟ್ಟಾಗೈತಣ್ಣ, ಆ ಲಿಂಕೆ ಕೋರ ಕಣಣ್ಣ, ಸೂಪರ್ ಆಗೈತೆ, ಬಾರಣ ನೀನು.
Kora ಫಿಲಮು ರಿಲೀಸ್ ಆಗಿದೆ. Kora ಫಿಲಮ್ ರಿಲೀಸ್ ಆಗಿದೆ. ಹೆಂಗೆ ಅಂದ್ರೆ ಅಬ್ಬರ. ಈ ವರ್ಷದಲ್ಲಿ ಆ ತರ ಫಿಲಮ್ ಯಾವ್ದೂ ರಿಲೀಸ್ ಆಗಿಲ್ಲ. ಆ ತರ ಒಂದು ಕಾನ್ಸೆಪ್ಟ್ ಯಾವ ತರ ಇಟ್ಕೊಂಡು ಮಾಡಿದ್ದಾರೆ ಅಂದ್ರೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದು ಹೊಸ ಪ್ರತಿಭೆ, ಅದು ನಮ್ಮ ಮೂರ್ತಿ ಅಣ್ಣವ್ರಾಗ್ಬೋದು, ನಮ್ಮ ಸುನಾಮಿ ಕಿಟ್ಟಿ ಅವರು ಎಲ್ಲರನ್ನೂ ಹಾಕೊಂಡು ಒಳ್ಳೆ ಫಿಲಮ್ ಬಂದಿದೆ ಇವಾಗ. ದಯವಿಟ್ಟು ನಾನ್ ಕೇಳ್ಕೊಳ್ಳೋದೇನಂದ್ರೆ, ಇಂಥ ಒಂದು ಫಿಲಮ್ನ ಕನ್ನಡ ಇಂಡಸ್ಟ್ರಿನ ಉಳಿಸ್ಬೇಕಾಗಿದ್ದು ನಮ್ ಕರ್ತವ್ಯ. ಎಲ್ಲ ಪ್ರತಿಯೊಬ್ಬರು ಫ್ಯಾಮಿಲಿ ಸಮೇತ ಫಿಲಮ್ ಟಾಕೀಸಲ್ಲಿ ಬಂದು ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂತ ಸಿನಿಮಾ. ದಯವಿಟ್ಟು ನಮ್ಮ ಏಳು ಕೋಟಿ ಜನಗಳ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇನೆ, ಪ್ರತಿಯೊಬ್ಬರು ಫಿಲಮ್ ಟಾಕೀಸಿಗೆ ಬಂದು Kora ಸಿನಿಮಾ ವೀಕ್ಷಿಸಿ, ಮತ್ತೆ ಅದರಲ್ಲಿ ಏನ್ ಕಾನ್ಸೆಪ್ಟ್ ಇದೆ ಏನಂದ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬಾ ಚ- ಚೆನ್ನಾಗಿದೆ. ಎಲ್ಲಿ ಫಸ್ಟ್ ಫೈಟ್ ಇಂದ ಕೊನೆ ಫೈಟ್ ವರ್ಗುನು ಎಲ್ಲಿ ಬೋರು ಅನ್ಸೋದು ಇಲ್ಲ, ಏನು ಅಂತ ಅನ್ಸೋದು ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ದಯವಿಟ್ಟು ನಮ್ಮ ಕನ್ನಡ ಜನತೆಗಳು ಬಂದು ಫಿಲಂ ಟಾಕೀಸಲ್ಲಿ ಕೂತು ಎಲ್ಲರೂ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಕೋರಾನ ವೀಕ್ಷಣೆ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನೀನ್ ಮಾತಾಡಕ್ಕೆ.
ಎಲ್ರಿಗೂ ನಮಸ್ಕಾರ. ಹಲೋ ಹಲೋ, ಮಾತಾಡ್ಲಾ? ಆ ಎಲ್ರಿಗೂ, ಎಲ್ಲಾ ಮಾಧ್ಯಮ ಮಿತ್ರರಿಗೂ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳು. ಆ, ನಿಮ್ಮಿಂದಾನೇ ನಾವು ಆ, Kora ಆ, ತುಂಬಾ authentic ಆಗಿ, ತುಂಬಾ ಕ್ರಮಬದ್ಧತೆಯಾಗಿ ಕಮಿಟ್ಮೆಂಟ್ ಇಟ್ಕೊಂಡು ಆ, ಒಂದು ಏನೋ ತುಂಬಾ ರಿಚ್ ಮೇಕಿಂಗ್ ಅಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ. ನೀವು ನೋಡಿ ನೋಡಿದಿರಿ ಖಂಡಿತ. ಮೂರ್ತಿ ಅಣ್ಣ ತುಂಬಾ ಅದ್ಭುತವಾಗಿ ಆ ಒಂದು ಏನೋ ನೆಗೆಟಿವ್ ಅನ್ನ ತುಂಬಾ ಪ್ರೆಸೆಂಟ್ ಮಾಡಿದ್ರು, ತುಂಬಾ ಅದ್ಭುತವಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಅಣ್ಣ, ತುಂಬಾ ಅದ್ಭುತವಾಗಿ ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ಆಮೇಲೆ ಕಿಟ್ಟಿ ಅಣ್ಣ ಅಂತೂ ಅವರ ಸ್ಟಂಟ್ಸು ಆಹಾ ಅದ್ಭುತ, ಅತ್ಯದ್ಭುತ, ಅಮೋಘ, ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ಫಿಸಿಕ್ ಆಗಿರ್ಬೋದು, appearance ಆಗಿರ್ಬೋದು, ಅವರ ಒಂದೊಂದು ಡೈಲಾಗ್ ಡೆಲಿವರಿ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ನಿರ್ದೇಶಕರು ಒರಟ ಸರ್. ಆಮೇಲೆ ಇದೆಲ್ಲದಕ್ಕೂ ಆ, ನನಗೆ ತುಂಬಾ ತುಂಬಾ ಕಾಡಿದ ಪಾತ್ರ ಅಂದ್ರೆ ಆ ಮಾಚಯ್ಯನ್ ಪಾತ್ರ. ಸರ್ ಎಲ್ಲಿದ್ದೀರಿ ಸರ್? ಒಂದು ದಯವಿಟ್ಟು ಬನ್ನಿ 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 ಸರ್ ನೀವು. ಇವರು ನನಗೆ ಆ, ನಮ್ಮ ಸಿನಿಮಾ, ನಮ್ಮ ಧೀರ ಭಗತ್ರ ಸಿನಿಮಾದಲ್ಲಿ ನನ್ನ ಮಾವನ ಪಾತ್ರನ ಹೇಗೆ ಮಾಡಿದ್ರು, ಹೀರೋಯಿನ್ ಅವರ ಅಪ್ಪನ ಪಾತ್ರದಲ್ಲಿ. ಸೊ ನನಗೂ ಅವರೊಂಥರ ಗುರುಗಳಿದ್ದಂಗೆ. ತುಂಬಾ ಅದ್ಭುತವಾಗಿ ಇಂಥ ಒಂದು ಪ್ರತಿಭೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇರೋದು ಒಂದು ಅದ್ಭುತ. ಇಂಥವ್ರನ್ನ ದಯವಿಟ್ಟು ಪ್ರತಿಯೊಂದು ಸಿನಿಮಾದಲ್ಲೂ ಬಳಸ್ಕೊಳ್ಬೇಕು, ಇಂಥ ಒಂದು ಕಲೆನ ಉಳಿಸ್ಬೇಕು. ಅವ್ರಿಗೆ ಎಷ್ಟು ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಇಡೀ ಸಿನಿಮಾನ ಹೀರೋ ವಿಲನ್ ಹೀರೋನಷ್ಟೇ ಆವರಿಸ್ಕೊಂಡು ಪ್ರ ಏನೋ ಅಭಿನಯ ಮಾಡಿದ್ದಾರೆ. Kora ಸಿನಿಮಾ ತುಂಬಾ ಅದ್ಭುತವಾಗಿದೆ. ಆಮೇಲೆ ಒಂದು ಆದಿವಾಸಿ ಆ, ಸಮುದಾಯವನ್ನ ಆ, ಹೇಗೆ ಸರ್ಕಾರಗಳು ಬಳಸ್ ಬಳಸ್ಕೊಳ್ತಾರೆ, ರಾಜಕಾರಣಿಗಳು ಹೇಗೆ ಬಳಸ್ಕೊಳ್ತಾರೆ ಅನ್ನೋದ್ರ ಮೇಲೆ ಆ, ಒರಟ ಸರ್ ತುಂಬಾ ಅದ್ಭುತವಾಗಿ ಅದನ್ನ ಏನೋ ಡೈಲಾಗ್ ಮಾಡಿಸಿದ್ದಾರೆ. ಒಟ್ಟಾರೆಯಾಗಿ ಒಂದು ಒಳ್ಳೆ ಆ, ಬಾಡೂಟ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೋ- Kora ಸಿನಿಮಾಗೆ ಒಳ್ಳೇದಾಗ್ಲಿ. ಮಠ ಸರ್ ತುಂಬಾ ಅದ್ಭುತವಾಗಿ ಅಭಿನಯ ಮಾಡಿದ್ದೀರಿ. ಆ, ನಿಮ್ಗೆ ಯಾವಾಗ್ಲೂ ಆ, ಈ ತರದ ದೊಡ್ಡ ದೊಡ್ಡ ಪಾತ್ರಗಳು ನಿಮ್ಗೆ ಸಿಗ್ಲಿ. ಆಮೇಲೆ ಮೂರ್ತಿ ಸರ್ ಮೂರ್ತಿ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಇಂಥ ಸಾವಿರಾರು ಸಿನಿಮಾ ಪ್ರೊಡ್ಯೂಸ್ ಮಾಡೋಷ್ಟು ದೊಡ್ಡವರಾಗ್ಲಿ. ಕಿಟ್ಟಿ ಅಣ್ಣಂಗೆ ಇಂಥ ನೂರು ಸಿನಿಮಾ ಸಿಗ್ಲಿ. ಎಲ್ರಿಗೂ ನಮಸ್ಕಾರ. Thank you so much.
Okay, ಮಾತಾಡೋಣ. ಸೊ ನಮಸ್ಕಾರ, ನಾನು ಸೌಜನ್ಯ. ಸೊ ಈ ಸಿನಿಮಾದಲ್ಲಿ ತಾಯಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಯಾರು ನಂಬ್ತಾ ಇಲ್ಲ ನಾನು ಮಾಡಿದ್ದೀನಿ ಅಂದ್ರೆ, ಯಾರು ಕಂಡುಹಿಡಿತಾನೂ ಇಲ್ಲ. ಫೈನ್ ಡ್ಯೂಯಲ್ ಶೇಡ್ಸ್ ಇದೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ ಅಥವಾ ನನಗೆ ಗೊತ್ತಿರೋ ಸಿನಿಮಾ ಅಂತ ಅಲ್ಲ ಅಲ್ಲ ಆಸ್ ಅ ಆಡಿಯನ್, ಕನ್ನಡದವಳಾಗ್ಲಿ, ಕನ್ನಡತಿಯಾಗಿ, ಆ, ಕನ್ನಡ ಸಿನಿಮಾ ಲವರ್ ಆಗಿ ನಾನು ಹೇಳ್ತಾ ಇದ್ದೀನಿ, ಸಿನಿಮಾ ತುಂಬಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ಥಿಯೇಟರಿಗೆ ಬಂದು ನೋಡಿ. ಈ ಒಂದು ಸಿನಿಮಾ ಉಳಿಸಿದ್ರೆ ನಿರ್ಮಾಪಕ ಈ ತರದ ಇನ್ನೊಂದು ಹತ್ತು ಸಿನಿಮಾ ಮಾಡ್ತಾರೆ. ಆ ಹತ್ತು ಸಿನಿಮಾದಲ್ಲಿ ಹತ್ತು ಸಿನಿಮಾದಿಂದ ನೂರು ಫ್ಯಾಮಿಲಿ, ಸಾವಿರ ಫ್ಯಾಮಿಲಿ ಊಟ ಮಾಡುತ್ತೆ. ಸೊ ದಯವಿಟ್ಟು ಯಾವ ಸಿನಿಮಾಗೂ ಕಮ್ಮಿ ಇಲ್ಲ, ಬೇರೆ ಯಾವ ಭಾಷೆ ಸಿನಿಮಾಗೂ ಕಮ್ಮಿ ಇಲ್ಲ. ದಯವಿಟ್ಟು ಸಿ- ಕೋ- ಕೋರಾನ ಥಿಯೇಟರಿಗೆ ಬಂದು ಎಲ್ಲರೂ ನೋಡಿ. ನಮಸ್ಕಾರ.
ಇಲ್ಲಿ ಬನ್ನಿ
ಹ್ಮ್ team, movie team.
Movie team movie team.
ಮಠ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಡೆ ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ಎಲ್ಲ ಗೊತ್ತಿರುವಂತ ಗೆಸ್ಟ್ಗಳೆಲ್ಲ ಬಂದು ಸೆಲೆಬ್ರಿಟೀಸ್ಗಳೆಲ್ಲ ತುಂಬಾ ಸಿನಿಮಾನ ರೆಸ್ಪಾನ್ಸ್ ಮಾಡಿದ್ರು, ನೋಡಿದ್ರು, ತುಂಬಾ ಇಷ್ಟ ಆಯ್ತು. ಕನ್ನಡಿಗರಿಗೆ ಹೇಳೋದಿಷ್ಟನೇ, ಕನ್ನಡ ಸಿನಿಮಾನ ಯಾವತ್ತು ಬೆಳೆಸಿ ಆರೈಸಿ ಆಶೀರ್ವಾದ ಮಾಡಿ. ಕಂಟೆಂಟ್ ಬೇಕು ಕಂಟೆಂಟ್ ಬೇಕು ಅಂತ ಹೇಳ್ತೀರಾ, ಗೆಲ್ಬೇಕಂದ್ರೆ ಕತೆ ಬೇಕು ಅಂತ. ಇದಕ್ಕಿಂತ ಕತೆ ನೆಕ್ಸ್ಟ್ ಇನ್ನೆಲ್ಲಿ ಕೊಡೋಕ್ಕಾಗಲ್ಲ. ನಮ್ಮ kora ಟೀಮಿಂದ ಅದ್ಭುತವಾದಂಥ ಕತೆ ಕೊಟ್ಟಿದ್ದೀವಿ. ಆದ್ರೆ ನನಗೇನಪ್ಪ ಖುಷಿ ಅಂದ್ರೆ, ನನ್ನೇ ಸಿನಿಮಾ ರಿಲೀಸ್ ಆಗಿ ಇವತ್ತು ತುಂಬಾ ರೆಸ್ಪಾನ್ಸ್ ಇದೆ, ಎಲ್ಲಾ ಕಡೆ ಸಖತ್ತಾಗಿ ಇಷ್ಟಪಟ್ಟಿದ್ದಾರೆ. ಕೋರನ ಅದ್ಭುತವಾಗಿ ಮಾಡಿದ್ದಾರೆ ಸುನಾಮಿ ಕಿಟ್ಟಿಯವರು, ಸ್ಟಂಟ್ಸು ಮತ್ತೆ ಆಕ್ಟಿಂಗ್ ಎಲ್ಲ ತುಂಬಾ ರೆಸ್ಪಾನ್ಸ್, ತುಂಬಾ ಖುಷಿ ಆಗುತ್ತೆ. ರಿಯಾಲಿಟಿ ಶೋಲಿ ನನ್ನ ಗೆಲ್ಸಿದ್ರಿ, ಓಟ್ ಹಾಕಿ ನನ್ಗೆ ಅನ್ನ ಹಾಕಿ ಬೆಳೆಸಿದ್ದೀರಾ. ಆ, ಇವತ್ತು kora ಮುಖಾಂತರ ಕರ್ನಾಟಕಕ್ಕೆ ಮತ್ತೆ ಒಂದು ಇನ್ನೊಂದು ಒಂದು ಸುನಾಮಿನ ತೋರಿಸಿದ್ದೀನಿ, ತುಂಬಾ ಖುಷಿ ಆಗ್ತಿದೆ. ನಾನು ಹೇಳೋದಿಷ್ಟನ್ನೇ, ಸಿನಿಮಾ ರಿಲೀಸ್ ಆದಾಗಲೇ ಸಿನಿಮಾ ಚೆನ್ನಾಗಿದೆ ಅಂತ ಗೊತ್ತಾಗ್ದಾಗ ಬಂದು ಸಿನಿಮಾ ನೋಡಿ. ಪರಭಾಷಾ ಸಿನಿಮಾಗಳು ಬಂದಾಗ ನಮ್ಮ ಸಿನಿಮಾನ ಕೇರೆ ಮಾಡಲ್ಲ, ತೆಗ್ದಾಕ್ಬಿಡ್ತಾರೆ ಥಿಯೇಟರ್ಗಳಿಂದ. ನಾನು ಹೇಳೋದಿಷ್ಟನ್ನೇ, ಥಿಯೇಟರ್ ಓನರ್ಗಳಾಗಿರ್ಲಿ, ಮತ್ತೊಬ್ಬರಾಗಿರ್ಲಿ, ಮಲ್ಟಿಪ್ಲೆಕ್ಸ್ ಆಗಿರ್ಲಿ, ಕನ್ನಡ ಸಿನಿಮಾಗೆ ಫಸ್ಟ್ ಆದ್ಯತೆ ಕೊಡಿ, ಕನ್ನಡ ಸಿನಿಮಾನ ಬೆಳೆಸಿ ಆರೈಸಿ. ಆ ಕೋರ ಅನ್ನೋ ಒಂದು ಕಂಟೆಂಟ್ ಒಂದ್ ಎರಡು ವರ್ಷದಿಂದ ಮೂರು ವರ್ಷದಿಂದ ಕಷ್ಟಪಟ್ಟು ತುಂಬಾ ಒಂದಷ್ಟು ಜನ ಮಾಡಿದೀವಿ. ಅದಕ್ಕೆಲ್ಲ ಬೆಂಬಲವಾಗಿ ನಿಂತ್ಕೊಂಡು ರತ್ನಮ್ಮ ಮೂವೀಸ್ ಪ್ರೊಡಕ್ಷನ್ ಅಲ್ಲಿ ಅಷ್ಟೆಲ್ಲ ಜನಕ್ಕೆ ಊಟ ಹಾಕಿ ಒಂದ್ ಮೂರು ವರ್ಷದಿಂದ ಎಲ್ಲ ನಮ್ಮ ಕುಟುಂಬ ತರ ಸಾಕಿರೋಂಥ ನಮ್ಮ ಮೂರ್ತಿಯಣ್ಣವರು ಕಷ್ಟಪಟ್ಟು ಇಷ್ಟಪಟ್ಟು kora ಸಿನಿಮಾನ ಮಾಡಿದ್ದಾರೆ. ನಾನು ಹೇಳೋದಿಷ್ಟೇ, ನಾನೇನು ಇದ್ ಮಾಡ್ಕೋತಿಲ್ಲ, ನಮ್ಮ ಸಿನಿಮಾನೇ ದೊಡ್ಡದು ನಮ್ಮ ಸಿನಿಮಾನೇ ದೊಡ್ಡದು ಅಂತೆಲ್ಲ. ಕಂಟೆಂಟ್ ಇದೆ ಸಿನಿಮಾದಲ್ಲಿ, ಬಂದ್ ನೋಡಿ ಆಶೀರ್ವಾದ ಮಾಡಿ. ಯಾಕೆಂದ್ರೆ ನೀವು ಸ್ಕ್ರೀನ್ ದೊಡ್ಡ ಸ್ಕ್ರೀನ್ ಮೇಲೆ ಮತ್ತೆ ಫೇಸ್ಬುಕ್, ಇನ್ಸ್ಟಾಗ್ರಾಮು ಸ್ಟೇಟಸ್ ಮತ್ತೆ ಯೂಟ್ಯೂಬಲ್ಲಿ ಹಾಕೋದ್ರನ್ನ ಸಿನಿಮಾ ಚೆನ್ನಾಗಿದೆ ಓಕೆ ಓಕೆ ಅನ್ನೋದಲ್ಲ, ಥಿಯೇಟ್ರಿಗೆ ಬಂದು ನೋಡ್ಬಿಟ್ಟು ಆಮೇಲೆ ಕಮೆಂಟ್ಸ್ ಮಾಡಿ, ಆಮೇಲೆ ರಿವ್ಯೂ ಕೊಡಿ. ಯಾಕೆಂದ್ರೆ ಇವತ್ತು ಒಳ್ಳೊಳ್ಳೆ ಸಿನಿಮಾಗಳು ಬೆಳೀತಿರೋದಂಗೆನೆ ದೊಡ್ಡ ದೊಡ್ಡ ಸಿನಿಮಾಗಳು ಇವತ್ತು ದೊಡ್ಡ ದೊಡ್ಡ ಸ್ಟಾರ್ ಆಗೋಕ್ ಮುಂಚೆ ಹೊಸಬರಾಗಿ ಫಸ್ಟ್ ಸಿನಿಮಾ ನೋಡ್ಕೊಂಡೆ ಬಂದಿರೋದು ಎಲ್ಲ ಸ್ಟಾರ್ಗಳು. ಹಾ ಆದ್ರೂನು ಇವತ್ತು kora ಅದೇ ಲೆವೆಲ್ ಬಂದಿದೆ. ತುಂಬಾ ಖುಷಿ ಮಾಡಿದ್ದಾರೆ. ಒಂದು ತಾಯಿ ಸೆಂಟಿಮೆಂಟು, ಮೊಮ್ಮಗನ ಸೆಂಟಿಮೆಂಟು ಮತ್ತೆ ಲವ್ ಸ್ಟೋರಿ ಎಲ್ಲ ತುಂಬಾ ಅದ್ಭುತವಾಗಿ ಬಂದಿದೆ. ದಯವಿಟ್ಟು ಸಿನಿಮಾನ ನೋಡಿ. ಯಾಕೆಂದ್ರೆ ಇವತ್ತು ಇವತ್ತೇನೋ ನಾವು ಲೈವ್ ಅಲ್ಲಿ ಮಾತಾಡ್ಬೋದು, ಬಟ್ ಏನೋ ಅವ್ರ ಸಿನಿಮಾಗೋಸ್ಕರ ಬಿಲ್ಡಪ್ ತಗೋತಾ ಇದಾರೆ, ಬಂದು ನೋಡ್ಲಿ ಅಂತ ಹೇಳ್ಬೋದು. ಬಟ್ ಕಂಟೆಂಟ್ ಇದೆ ಸಿನಿಮಾದಲ್ಲಿ, ಅಷ್ಟು ಅದ್ಭುತವಾಗಿ ಒಂದು ಲೊಕೇಶನ್ ಆಗಿರ್ಬೋದು, ಒಂದು ಪ್ರಾಪರ್ಟೀಸ್ ಆಗಿರ್ಬೋದು, ಒಂದು ಸೆಟ್ ಆಗಿರ್ಬೋದು. ಮೂರು ತಣರು ಒಂದಷ್ಟು ಬಂಡವಾಳ ಹಾಕಿದ್ದಾರೆ. ಯಾವ ಸಿನಿಮಾ ಕಮ್ಮಿ ಕಮ್ಮಿ ಇಲ್ಲ, ಪ್ರಭಾಸ್ ಸಿನಿಮಾವೂ ಕಮ್ಮಿ ಇಲ್ಲ. ನಮ್ಮ ನಾವು ನನ್ನ ಬದಲು ದೊಡ್ಡ ಆರ್ಟಿಸ್ಟ್ ಹಾಕೊಂಡು ಮಾಡೋದು ದೊಡ್ಡ ದೊಡ್ಡ ಮ್ಯಾಟರ್ ಅಲ್ಲ. ಬಡವ್ರ ಮಕ್ಕಳನ್ನ ಬೆಳಿಬೇಕು ಬೆಳಿಬೇಕಂತ ಡೈಲಾಗ್ ಕೊಟ್ಟಿದಾರಲ್ಲ, ಅವ್ರು ಆ ಥರ ಎಲ್ಲ ಬೆಳೆಸ್ತೀನಿ ಅಂತ ನಿಂತಿದ್ದಾರೆ. ನಮ್ಮ ಟೀಮ್ಗೆ ತುಂಬಾ ಅದು ಹೆಮ್ಮೆ ಇದೆ, ಅದೊಂದು ತುಂಬಾ ಖುಷಿ ಇದೆ. ನಾವೆಲ್ಲ ತರಕಾರಿ ಮಾರ್ಕೊಂಡಿರೋ ಸುನಾಮಿ ಕಿಟ್ಟಿನ ಹೀರೋ ಆಗ್ಬೇಕು, ಈ ಪಾತ್ರಕ್ಕೆ ಸೂಟ್ ಆಗ್ತಾನೆ, ಬೆಳೆಸ್ಬೇಕಂತ ಮಾಡಿದಾರಲ್ಲ ಕೋರಾಗೆ, ಅದೇ ನಂಗೆ ತುಂಬಾ ಖುಷಿ ಆಗೋಣ. ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ ನಿಮ್ಗೆ ನಾನು. ಅದೇ ತರ ಮಟನನ್ನು ತುಂಬಾ ಅದ್ಭುತವಾಗಿ ಒಂದು ಒಂದೊಳ್ಳೆ ನನ್ನ ತಾತನ ಕ್ಯಾರೆಕ್ಟರ್ ಮಾಡಿದ್ದಾರೆ, ಎಕ್ಸ್ಟ್ರಾರ್ಡಿನರಿ ಆಗಿದೆ. ಸಿನಿಮಾ ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಆ ಥರ ನೀವು ಸಿನಿಮಾ ಒಂದ್ಸತಿ ಬಂದು ನೋಡಿ. ಚರಿಷ್ಮಾ ಮತ್ತೆ ಹೀರೋಯಿನ್ ಸೂಪರ್ ಆಗಿ ಅದ್ಭುತವಾಗಿ ನನ್ನ ಪಾರ್ಟ್ನರ್ಶಿಪ್ ಆಗಿ ಒಂದು ಲವ್ ಸ್ಟೋರಿ ತುಂಬಾ ಅದ್ಭುತವಾಗಿ ಕಾಣಿಸ್ತಿದ್ದಾರೆ. ಈ ಲೆವೆಲ್ಗೆ ಇವತ್ತು ದೊಡ್ಡ ಹೀರೋಯಿನ್ಗಳು ಬೆಳೀತಾರೆ, ಅವಳು ದೊಡ್ಡ ಹೀರೋಯಿನ್ ಆಗಲಿ ಅನ್ನೋದಷ್ಟೇ. ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿರೋಂಥ ಸೌಜನ್ಯ ನನ್ನ ಪಕ್ಕದಲ್ಲಿ ಅಂತಿದ್ರೆ ಅದ್ಭುತವಾದಂಥ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಆ ಕ್ಯಾರೆಕ್ಟ್ರು, ಆ ಆ ಮುನಿಯವ್ರ ಜೊತೆಗೆ ಅದ್ಭುತವಾಗಿ ಕಾಣಿಸ್ತಿದ್ರೆ ಅವ್ರಿಗೂ ಒಳ್ಳೇದಾಗಬೇಕು.
ಒಂದು ಓಪನಿಂಗಲ್ಲಿ ಒಂದು ಕ್ಯಾರೆಕ್ಟರ್, ಅವ್ರಿಗೂ ಒಳ್ಳೇದಾಗಲಿ. ಇದಕ್ಕೆಲ್ಲ ಹೆಚ್ಚಾಗಿ ಸೂತ್ರಧಾರಿ ಅಂತ ಇಟ್ಕೊಂಡು ಡೈರೆಕ್ಟರ್ ಅವರು ಅದ್ಭುತವಾಗಿ ಒಂದು ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಬೇಕು. ಒಂದು ಒಳ್ಳೆ ಡೈರೆಕ್ಟರು ನಮ್ಮ ಇಂಡಸ್ಟ್ರಿಲಿ ಬೆಳಿಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಹಾಕಿರೋಂಥ ದುಡ್ಡು ನಮ್ಮ ಮೂರ್ತಿ ಬರಬೇಕು, ವಾಪಸ್ ಬಂದು ನಮ್ಮ ಸಿನಿಮಾ ಗೆಲ್ಲಬೇಕು.
ವಾಪಸ್ ಬರ್ಬೇಕು.
ನನ್ನ ಕೈ ಮುಗ್ದು ಹೇಳೋದಿಷ್ಟೇ ಕನ್ನಡಿಗರಿಗೆ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ತುಂಬ ಒಳ್ಳೆ ಕಂಟೆಂಟು, ಎಲ್ಲ ಕ್ವಾಲಿಟೀಸು ಕೊಟ್ಟಿದ್ದೀವಿ, ಮೇಕಿಂಗ್ ಆಗಿರ್ಬೋದು, ಸೀನ್ ಆಗಿರ್ಬೋದು, ಎಲ್ಲ ಮಾಡಿದ್ದೀವಿ. ಕೈ ಮುಗ್ದು ಹೇಳೋದಿಷ್ಟೇ, ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ದಯವಿಟ್ಟು. ಯಾಕೆಂದರೆ ನಾನು ಕಷ್ಟಪಟ್ಟು ಏನೋ ಒಂದು ಮಾಡ್ಬೇಕಂತ ಇಷ್ಟು ವರ್ಷ ಕಾದೆ, ಒಂದು ಒಳ್ಳೆ ಅದ್ಭುತವಾದಂಥ ಸಿನಿಮಾ ಕೊಟ್ಟಿದ್ದೀನಿ. ನಾನು ಕೇಳೋದಿಷ್ಟೇ, ಆಡಿಯನ್ಸ್ ಎಲ್ಲ ಬಂದು ದಯವಿಟ್ಟು ಸಿನಿಮಾ ನೋಡಿ ಥಿಯೇಟ್ರಿಗೆ. ಆ ಧ್ರುವ ಸರ್ ಅವ್ರು ಬಂದು ನಮ್ಮ ಸಿನಿಮಾಗೆ ತುಂಬ ಬೆಂಬಲ ಕೊಟ್ಟರು, ಅವರು ತುಂಬ ಖುಷಿಯಾಗಿದ್ದಾರೆ. ನೋಡಿದವ್ರು ಯಾರು ಚೆನ್ನಾಗಿಲ್ಲ ಅಂತ ಇವತ್ತವರೆಗೂ ನೆಗೆಟಿವ್ ಕಮೆಂಟ್ ಕೊಟ್ಟಿಲ್ಲ, ಎಲ್ಲ ಅದ್ಭುತವಾಗಿ ಬಂದಿದೆ. ಕೈ ಮುಗಿದು ಕೇಳ್ತೀನಿ, ಎಲ್ಲ ಥಿಯೇಟ್ರಿಗೆ ಬಂದು ನನ್ನ ಸಿನಿಮಾ ನೋಡಿ ನಮ್ಮನ್ನ ಗೆಲ್ಲಿಸಿ ಆಶೀರ್ವಾದ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. Thank you.
ಒಂದು ಎಲ್ಲ ಒಂದು ಸೆಲೆಬ್ರಿಟಿ ಶೋ ಹಾಕಿದ್ದು. ನಿಜ ಹೇಳ್ಬೇಕಂತ ಹೇಳಿದ್ರೆ ಇಡೀ Kora ತಂಡ ಒಂದು ರೀತಿಲಿ ತುಂಬ ಸಕ್ಸಸ್ಫುಲ್ ಕಾಣ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಥಿಯೇಟರ್ಗಳು, ಮಾಲ್ಗಳಲ್ಲಿ Kora ಸಿನಿಮಾಗೆ ಜನ ಭರ್ಜರಿಯಾಗಿ ಬರ್ತಾ ಇದ್ದಾರೆ. ಸೊ ಅದಕ್ಕೆ ಕಾರಣನೇ ಇಡೀ Kora ಟೀಮ್ ವರ್ಕು, ನಮ್ಮ ಡೈರೆಕ್ಟರ್ ಶ್ರೀ ಆಗಿರ್ಬೋದು. ಒಂದು ಹೇಳ್ತೀನಿ ಕೇಳಿ, ನೀವು ಕೊಡೋಂಥ ನೂರು ರೂಪಾಯಿಗೆ ಇಡೀ ಸಿನಿಮಾದಲ್ಲಿ ಒಂದೇ ಒಂದು ಸೀನ್ ಸಾಕು. ಕ್ಲೈಮ್ಯಾಕ್ಸಲ್ಲಿ ಒಂದು ಸೀನ್ ಇದೆ, ನಮ್ಮ ಮುನಿಯವರು ಮತ್ತು ನಮ್ಮ ಮಟಣ್ಣ, ಸೌಜನ್ಯ, ಕಿಟಿ ನಾಲ್ಕು ಜನ ಮಾಡೋರೆ ಒಂದು ಕ್ಲೈಮ್ಯಾಕ್ಸ್ ಒಂದು ಬಿಟ್ಟು, ಆ ಬಿಟ್ಟು ನೋಡಿದಾಗ ಎಂಥ ಕಟ್ಕನ್ಗೂ ಕಣ್ಣಲ್ಲಿ ಕಣ್ಣೀರು ತರ್ತದೆ. ಅಂಥ ಒಂದು ಅದ್ಭುತ ಕಾನ್ಸೆಪ್ಟು. ಇವತ್ತು ಕರ್ನಾಟಕದಲ್ಲಿ ಎಲ್ಲ ಆಡಿಯನ್ಸು ಸಿನಿಮಾ ಕಂಟೆಂಟ್ ಇಲ್ಲ, ಸಿನಿಮಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಥಿಯೇಟ್ರಿಗೆ ಬರ್ತಲ್ವಲ್ಲ, ಈ ಸಿನಿಮಾಗೆ ಬಂದು ನೋಡಿ Kora ಸಿನಿಮಾಗೆ ನೀವೇನು ಅಂದ್ಕೊಂಡಿರೋ ಒನ್ ಟು ಡಬಲ್ ನೀವು ಖುಷಿ ಖುಷಿಯಾಗಿ ಈಚೆ ಹೋಗ್ಬೋದು. ಸೊ ಅಂಥ ಒಂದು ಒಳ್ಳೆ ಕಂಟೆಂಟು ಏ ನಿನ್ನೆ ರಿಲೀಸ್ ಆಯಿತು. ನಮಗೆ ಶಕ್ತಿ ಮೀರಿ ಮೇಯ್ನ್ ಥಿಯೇಟ್ರಲ್ಲಿ ನೀವು ನಂಬಲ್ಲ, ಹೌಸ್ಫುಲ್ ಆಗಿ ಇನ್ನೂ ಮತ್ತೆ ಒಂದು ಸಾವಿರ ಜನ ಈಚೆ ಇದ್ರು. ಯಾಕಂತ ಹೇಳಿದ್ರೆ ಆ Kora ಸಿನಿಮಾ ಟ್ರೈಲರ್ ನೋಡಿದಾಗಲೇ ಜನ ಹರಿದು ಬಂದ್ಬಿಟ್ರು. ಮತ್ತು ನಮಗೆ ವಿಶೇಷವಾಗಿ ನಮ್ಮ ಧ್ರುವ ಸರ್ಜಾ ಸಿನಿಮಾಗೆ ಸ್ಟಾರ್ಟಿಂಗಿಂದ ಒಳ್ಳೆ ಸಾಥ್ ಕೊಟ್ಕೊಂಡ್ಬಂದಿದ್ದಾರೆ. ನಿನ್ನೆ ಧ್ರುವ ಸರ್ಜಾ ಅವ್ರ ಸಿನಿಮಾ ನೋಡೋದಷ್ಟೇ ಒಂದು ಒಳ್ಳೆ ಮಾತಿನ ಹೇಳಿದ್ರು. ನಾನು ಏನೋ ಅಂದ್ಕೊಂಡಿದ್ದೆ, ಬಟ್ ಥಿಯೇಟ್ರ್ ಬಂದಮೇಲೆ ಗೊತ್ತಾಯಿತು ಪಕ್ಕ ಒಂದು ಕಮರ್ಷಿಯಲ್ ಮೂವಿ. ಇಂಟ್ರೋಲ್ ಆದಮೇಲೆ ಅಂತೂ ನಮ್ಮನ್ನು ಚೇರಿಂದ ಎದ್ದೊಳಕ್ಕೆ ಬಿಡಲ್ಲ, ಕ್ಲೈಮ್ಯಾಕ್ಸ್ ಅರ್ಧ ಗಂಟೆ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಈ ಮಾತು ನಾನು ಯಾಕೆ ಹೇಳ್ತೀನಿ ಅಂದರೆ, ಯಾರು ಅಷ್ಟೇ ಒಬ್ಬ ಆಡಿಯನ್ಸ್ ನಾವು ಸುಮ್ಮನೆ ನೀವು ಜಂಬ ಕೇಳಿ ಅಂತ ಹೇಳಲ್ಲ. ಇವತ್ತು ಇಡೀ ಕರ್ನಾಟಕ ಇಂಡಸ್ಟ್ರಿ Kora ಸಿನಿಮಾ ಒಳ್ಳೆ ಕತೆ, ಸೂಪರ್ ಹಿಟ್ ಸಿನಿಮಾ ಅಂತೇಳಿ ಪ್ರತಿಯೊಬ್ಬರು ಟೆಕ್ನಿಷಿಯನ್ ಹೇಳ್ತಾರೆ. ಮತ್ತು ಎಲ್ಲ ಮಾಧ್ಯಮ ಪತ್ರಿಕೆಗಳಲ್ಲೂ ಎಲ್ಲರೂ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ, ಅದ್ಭುತ ಸಿನಿಮಾ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಏನು ಇವತ್ತು ನಾವು ಇದರಲ್ಲಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲರಲ್ಲೂ ನೋಡಿ ಆಡಿಯನ್ಸ್ಗಳು ಏನು ಕೊಟ್ಟಾರ ಅಂತ ಹೇಳಿದ್ರೆ ಬೇರೆ ಲೆವೆಲ್ ಕೊಡ್ತಾರೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಬನ್ನಿ ಥಿಯೇಟ್ರಿಗೆ ಬನ್ನಿ, ಕನ್ನಡ ಸಿನಿಮಾ ನೋಡಿ ಬೆಳೆಸಿ. ಇವತ್ತು ಇಂಥ ಒಂದು ಕಂಟೆಂಟ್ ಸಿನಿಮಾ ಮಾಡ್ಬೇಕಾದ್ರೆ ಎಲ್ಲರ ಶ್ರಮ, ಮೂರು ವರ್ಷ ಪಾಪ ಎಷ್ಟು ಶ್ರಮ ಬಿಟ್ಟರು ಅಂತ ಹೇಳಿದ್ರೆ, ಸಿಟಿ ಸಬ್ಜೆಕ್ಟ್ ಮಾಡೋದು ತುಂಬ ಈಸಿ, ಈ ಫಾರೆಸ್ಟ್ ಒಳಗಡೆ ಹೋಗಿ ಮಾಡೋದಿದೆಯಲ್ಲ ಅದು ತುಂಬಾ ಕಷ್ಟಪಟ್ಟಿದ್ದಾರೆ. ನಮ್ಮ ಮಟ್ಟಣ್ಣವ್ರ ಆ್ಯಕ್ಟಿಂಗ್ ಅಂತೂ ನಿನ್ನೆ ಸಿನಿಮಾ ಆದಮೇಲೆ ಫಸ್ಟು ಯಾರ ಬಗ್ಗೆ ಮಾತಾಡ್ತಾರೆ ಅದು ಮಟ್ಟಣ್ಣನ ಬಗ್ಗೆ ಮಾತಾಡ್ತಾರೆ. ಯಾಕಂದರೆ ಅವರು ಅಷ್ಟೊಂದು ಅದ್ಭುತ ನಟನೆ ಮಾಡಿದ್ದಾರೆ. ನಮ್ಮ ಸೌಜನ್ಯ ಅಷ್ಟೇ ತಾಯಿ ಕ್ಯಾರೆಕ್ಟರ್ನ ನೋಡೋಕ್ಕೆ ಹುಡುಗಿ ಥರ ಕಾಣಿಸ್ತಾರೆ, ಬಟ್ ಅದ್ರಲ್ಲಿ ತಾಯಿ ಕ್ಯಾರೆಕ್ಟರ್ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. ಆಮೇಲೆ ನಮ್ಮ ಚರಿಷ್ಮಾ ಅವರು ನಿಜವಾಗ್ಲೂ ಒಂದು ಮಲೆನಾಡು ಹುಡುಗಿ ಎಷ್ಟು ಮುದ್ದು ಮುದ್ದಾಗಿ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ಪಾತ್ರನ ಬಹುಶಃ ಒಂದು ಎಕ್ಸ್ಪೀರಿಯನ್ಸ್ ಇರೋ ಹೀರೋಯಿನ್ ಕರೆದ್ರೆ ನಮ್ಗೆ ಅಷ್ಟು ಔಟ್ಪುಟ್ ಬರ್ತಿರ್ಲಿಲ್ವೇನೋ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಕಾಡು ಮನ್ಸ ಸುನಾಮ್ ಕಿಟ್ಟಿ, ಅವನು ನಿಜವಾಗ್ಲೂ ಕಾಡು ಮನ್ಸೇನೆ, ಅವನ ಸ್ಟೆಂಟು ನಿಜವಾಗ್ಲೂ ನೀವು ಬಂದು ನೋಡಿ, ಯಾಕಂದರೆ ಯಾವುದೇ ರೋಪ್ ಇಲ್ಲದೆ ಡೂಪ್ ಇಲ್ಲದೆ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಎಂಟರ್ ಟೀಮ್ ನಾವು ಇವತ್ತು ತುಂಬ ಒಳ್ಳೆ ಒಂದು ಸಿನಿಮಾ ಕೊಟ್ಟಿದ್ದೀವಿ. ನಾವೆಲ್ಲ ಕನ್ನಡಿಗರು ಆಯಿತಾ, ಈ ನಮ್ಮ ಕನ್ನಡ ನಾಡಿನ ಮಣ್ಣಿನ ಕಥೆ ಇಟ್ಕೊಂಡು ಒಳ್ಳೆ ಸಿನಿಮಾನ ಮಾಡಿದ್ದೀನಿ. ಅದರಲ್ಲೂ ಕೊರಗಜ್ಜ ಸ್ವಾಮಿಯ ಒಂದು ಆಶೀರ್ವಾದ ಇಡೀ ನಮ್ಮ ಸಿನಿಮಾದಲ್ಲಿ ಕೊರಗಜ್ಜನ ಪವಾಡಗಳಿದೆ, ಕೋಲವನ್ನು ಮಾಡಿಸಿದ್ದೀವಿ. ಈ ಒಂದೊಂದು ಸೀನ್ ಸೀನಲ್ಲೂ ನಿಮಗೆ ಬೇರೆ ಬೇರೆ ಥರ ಹೊಸ ಹೊಸತನ ಕೊಡ್ತದೆ. ನೀವು ಬಹುಶಃ Kora ಸಿನಿಮಾ ಒಳಗಡೆ ಬಂದಾಗ ಯಾವುದೋ ಒಂದು ಕಾಡು ಒಳಗಡೆ ಬಂದು ಒಂದು ಕಥೆನ ನಾವೆಲ್ಲ ನೋಡ್ಕೊಂಡು ಈಚೆ ಬಂದಿದ್ದೀವಿ ಅಂತ ಹೇಳ್ತೀರಾ, ಅಷ್ಟು ಅದ್ಭುತ ಸಿನಿಮಾ. ನಾವು ನೋಡಿ ನಿನ್ನೆಯಿಂದ ಸಾವಿರಾರು ಜನ ಬಾಯಲ್ಲಿ ಕೇಳಿದ್ದೀವಿ, ಸರ್ ಎಂಥ ಸಿನಿಮಾ ಮಾಡಿದ್ರ. ಇವತ್ತು ಒಳ್ಳೆ ಒಳ್ಳೆ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು, ಟೆಕ್ನಿಷಿಯನ್ಸ್ ಬಂದಿರೋ ಸಿನಿಮಾ ನೋಡೋಕ್ಕೆ ಎಲ್ಲ ಬಂದು ಪಾಪ ನಮ್ಮನ್ನು ಹಗ್ ಮಾಡಿಬಿಟ್ರು. ಎಂಥ ಸಿನಿಮಾ ಮಾಡಿದ್ರ ಸರ್, ಏನು ಮೇಕಿಂಗು, ಏನು ಫೈಟು, ಏನು ಸೆಂಟಿಮೆಂಟು ಸರ್, ಯಾವುದಲ್ಲೂ ಕಮ್ಮಿ ಮಾಡಿಲ್ವ ಸರ್ ಅಂದರು. ಸೊ ಒಂದು ದೊಡ್ಡ ಹೀರೋಗೆ ಏನು ನಾವು ಖರ್ಚು ಮಾಡಬೇಕು ಆ ಮಟ್ಟಿಗೆ ಬಿಗ್ ಬಜೆಟ್ ಸ ಖರ್ಚು ಮಾಡಿ ಸಿನಿಮಾನ ಒಳ್ಳೆ ಔಟ್ಪುಟ್ ತಂದಿದ್ದೀವಿ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಯಾಕಂತ ಹೇಳಿದ್ರೆ ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ನ ನೀವೇನಾದ್ರೂ ಗೆಲ್ಸಿಲ್ಲ ಅಂತ ಹೇಳಿದ್ರೆ ಮತ್ತೆ ನನ್ನಂಥ ಪ್ರೊಡ್ಯೂಸರ್ ಇಂಥ ಕಲಾವಿದರು ಯಾರು ಇಂಪ್ರೂವ್ಮೆಂಟ್ ಹಾಕಲ್ಲ ಆಯ್ತಾ. ಯಾಕಂದ್ರೆ ಸಿನಿಮಾ ನಾವು ಒಂದು ವರ್ಷ, ಎರಡು ತಿಂಗಳು, ಮೂರು ತಿಂಗಳು ಶೂಟಿಂಗ್ ಮಾಡಿರೋ ಸಿನಿಮಾ ಅಲ್ಲ, ಮೂರು ವರ್ಷ ಎಲ್ಲ ಕಷ್ಟಪಟ್ಟಿದ್ದೀವಿ ಆಯ್ತಾ. ಆ ಕಷ್ಟಕ್ಕೆ ಪ್ರತಿಫಲನೆ ಇವತ್ತು ಎಲ್ಲ ಜನ ಸಿನಿಮಾ ತುಂಬ ಚೆನ್ನಾಗಿ ಅಂತ ಹೇಳ್ತಾ ಇದ್ದಾರೆ. ಬುಕ್ ಮೈ ಶೋಲ್ಲಿ ನೋಡಿ ಹತ್ತಕ್ಕತ್ತು ರೇಟಿಂಗ್ಸ್ ಕೊಟ್ಟಿದ್ದಾರೆ, ಹತ್ತಕ್ಕತ್ತು ರೇಟಿಂಗ್ಸ್ ಕೊಟ್ಟಿದ್ದಾರೆ, ಎಲ್ಲ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಬಂದು ಕನ್ನಡ ಸಿನಿಮಾ ನೋಡಿ ಕನ್ನಡಿಗರನ್ನ ಬೆಳೆಸ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚರಿಷ್ಮಾ ಚೋಂದಮ್ಮ ಮಾತಾಡ್ತಾ ಇದ್ದೀನಿ, ಈ kora ಚಿತ್ರದ ನಾಯಕ ನಟಿ. ಸೊ ಈಗ ಯಾರೆಲ್ಲ ಸಿನಿಮಾ ನೋಡಿದ್ದಾರೆ ಅವರೆಲ್ಲ ಪಾಸಿಟಿವ್ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ಸಿನಿಮಾ ನೋಡಿಲ್ಲ ಅವ್ರಿಗೆ ನಮ್ಮ kora ತಂಡದಿಂದ ಕರೆಯೋಲೆ ಇದು. ಆ, ದಯವಿಟ್ಟು ಸಿನಿಮಾ ನೋಡಿ. Actually first time Kitty act ಮಾಡಿದ್ದಾರೆ ಒಂದು ಸಿನಿಮಾದಲ್ಲಿ. ವಿಲನ್ ಆಗಿ ನಮ್ಮ ಮೂರ್ತಿ ಸರ್ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಸೊ ಇನ್ನೂ ಹೆಚ್ಚು ಹೆಚ್ಚು ಅವರು ಕಾಣಿಸ್ಕೋಬೇಕು, ಇನ್ನೂ ಅವರಿಗೆ ಚಾನ್ಸಸ್ ಸಿಗಬೇಕು ಅಂದರೆ ನೀವು ಅವ್ರನ್ನ ಬೆಳೆಸ್ಬೇಕು, ನೀವು ನಮ್ಮನ್ನ ಬೆಳೆಸ್ಬೇಕು. ಎಲ್ಲರೂ ಕನ್ನಡ ಆರ್ಟಿಸ್ಟೇ ನಾವು ಹಾಕೊಂಡಿದ್ದೀವಿ ಸಿನಿಮಾದಲ್ಲಿ. ಸೊ ಕನ್ನಡ ಆರ್ಟಿಸ್ಟ್ನ ಬೆಳೆಸಿದ್ರೆ, ನೀವು ಹೊರೊಬ್ರನ್ನ ಬೆಳೆಸಿದ್ರೆ ಅದು ತಪ್ಪಾಗುತ್ತೆ, ನಿಮಗೂ ಕೂಡ ತಪ್ಪಾಗುತ್ತೆ. ಸೊ ಹಾಗಾಗಿ ಆ, ದಯವಿಟ್ಟು ಬಂದ್ಬಿಟ್ಟು ನೋಡಿ, ಸಿನಿಮಾ ನೋಡ್ಬಿಟ್ಟು ನೆಕ್ಸ್ಟ್ ಜಡ್ಜ್ಮೆಂಟ್ ಕೊಡಿ. ಎಲ್ಲರ ಒಪಿನಿಯನ್ ಡಿಫ್ರೆಂಟ್ ಆಗಿರುತ್ತೆ. ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೇಳಿ. ಅದಾದಮೇಲೆ ನಾವು ಒಪಿನಿಯನ್ ಕೊಡಿ, ನಾವು ತಗೋತೀವಿ ಅದನ್ನ ಏನು ಅಂತ. ಸೊ ಎಲ್ಲರೂ ಬನ್ನಿ ಅಂತ ಕೇಳ್ಕೊತಾ ಇದ್ದೀನಿ ದಯವಿಟ್ಟು.